ಇದೇ ಚೆನ್ನಾಗೈತೆ ಕಣಪ್ಪ, ಸಾಕಿದೆ ಮನೆ ನಮಗೆ ನೀರಾರು ಮೂವರ್ಗೆ, ನನಗೂ ನಮ್ಮ ಮಾಮಗೂ ನಿನಗೂ ಸಾಕು.
ಏ ಸಾಕು ಬಿಡು, ಹಿಂದಕ್ಕೆ ಚೆನ್ನಾಗೈತೆ, ಮುಂದಕ್ಕೆ ಮಾತ್ರ ಒಂದು ಈಟು ಹಳೇದಾಗೈತೆ ಅಷ್ಟೇ. ಚೆನ್ನಾಗೈತೆ ಹೇಳಿ, ಹಿಂದೆ ಹೊಸ ಮನೆ ಇದ್ದಂಗೆ ಐತೆ, ಚೆನ್ನಾಗೈತೆ ಹೇಳಿ, ಸಾಕು ನಮಗೆ.
ಅಲ್ಲ, ನೋಡೋಣ, ಸ್ವಲ್ಪ ದಿನ ಇರೋಣ. ಅಡ್ಜಸ್ಟ್ ಆದರೆ ಈ ಊರಲ್ಲೇ ಸೈಟ್ ಕಿಟ್ ತಗೊಂಡು ಮನೆಗಿನ ಕಟ್ಟೋಕ್ಕಾಗುತ್ತೆ. ಇಲ್ಲ ಅಂತಂದರೆ ಆ ಊರಿಗೆ ಹೋಗ್ಬಿಟ್ಟು ಅಲ್ಲೇ ಏನಾದರೂ ಒಂದು ಮಾಡೋಕ್ಕಾಗುತ್ತೆ. ನೋಡೋಣ ಹೆಂಗಾಗುತ್ತೆ ಹಂಗೆ, ಸ್ವಲ್ಪ ದಿನ ಇಲ್ಲೇ ಇರೋಣ.
ಸರಿ ಆಯಿತು ಮಲಮ್ಮ, ಈಗ ನೀನು ಹೆಂಗೆ ಹೇಳ್ತೀಯ ಹಂಗೆ, ನಂದೇನಿಲ್ಲ. ಇವತ್ತು ನಮ್ಮಂಥವ್ರಿಗೆ ನೀನು ಇವತ್ತು ಕೈ ಹಿಡ್ದು, ಇನ್ನೊಬ್ರು ಯಾರನ್ನಾಗಿದ್ರು ಮದುವೆ ಆಗ್ತಿರ್ಲಿಲ್ಲ, ವಯಸ್ಸಾಗೈತಿ ಅವನಿಗೆ ಅಂತೇಳಿ ಮದುವೆ ಆಗ್ತಿರ್ಲಿಲ್ಲ. ಇವತ್ತು ನೀನು ಮದುವೆ ಆಗಿ ನನ್ನ ಕೈ ಹಿಡ್ದಿದ್ಯಾ. ನಮ್ಮ ಅಪ್ಪರಿಗೂ ನನಗೂ ನೀನು ಬಂದಾಗಿಂದಾನು ಏನೋ ಒಂಥರ ಏನೋ ನಮಗೂ ಈಗಳಪ್ಪ ಅಡುಗೆ ಮಾಡೋಕ್ಕೆ ಹೊಟ್ಟೆಗೆ ಟೈಮಿಗೆ ಸರಿಯಾಗಿ ಹೊಟ್ಟೆ ಹಸ್ದಾಗ ಅಂತೂ ತುಂಬ ಕಿಕ್ಕಕ್ಕೆ ನನ್ನ ಹೆಂಡ್ತಿ ಇದ್ದಾಳೆ ಅಂತೇಳಿ ನನಗೂ ಎಷ್ಟೋ ಇವಾಗ ಒಂಥರ ಧೈರ್ಯ ಐತೆ, ಸಮಾಧಾನ ಆಗ್ತೈತೆ ಮನಸ್ಸಿಗೆ. ನಿಜವಾಗ್ಲೂ ಒಂಥರ ಏನೋ ಇವಾಗ ಖುಷಿ.
ಎಲ್ಲ ಖಾಲಿ ಮಾಡ್ಕೊಂಬಂದ್ವಲ್ಲ, ನಾನೆಲ್ಲ ಒಳಕ್ಕೆ ಇಕ್ಕೊಂಡಿದೀವಿ, ಆಮೇಲಿಂದ ಜೋಡಿಸ್ಕೊಂಬನ.
ಬಿಡು, ಯಾತನ ಇಡ್ಲಿ ಪಡ್ಲಿ ಯಾತಂತ ತಾಂಬತ್ನಿ ಹೋಟ್ಲಾಗೆ ತಿಂದು ಎಲ್ಲ ಜೋಡಿಸ್ಕೊಂಬಂತಿ, ಯಾತಂತ ತಾಂಬತ್ತೀನಿ.
ಸರಿ ಆಯ್ತು ಹೇಳು, ಯಾತನ ತಗೊಂಬ ಇಡ್ಲಿನ, ಯಾತನ ಕಟ್ಟಿಸ್ಕೊಂಬ, ತಿಂದತ್ತ ಎಲ್ಲ ಜೋಡಿಸ್ಕೊಂಬಕ್ಕಾಗುತ್ತೆ. ತೀರಾ ಆಮೇಲಿಂದನ ಅನ್ನ ಸಾಂಬಾರು ಮಾಡ್ತೀನಿ, ಸ್ವಲ್ಪ ಟೊಮೆಟೊ ಸಾರು ಅನ್ನ ಮಾಡ್ತೀನಿ. ಮಲಕ ಎಲ್ಲ ಹಾಕೊಂಬಂದ್ರೆ ಸಾಮಾನೆಲ್ಲನ? ಹ್ಞೂ, ಹಾಕೊಂಬಂದ್ವಿ ಕಣಮ್ಮ ವೇಣು. ಈಗ ಈಗಿನ್ನ ನಮ್ಮೂರರ್ದೇ ಟೆಂಪ ನಮ್ಮ ತಮ್ಮ ಕಳಿಸಿದ್ದ, ಬಂದು ಹಾಕ್ಕೊಟ್ಟು ಎಲ್ಲ ಒಳಗೆ ಇಳಿಸಿ ಹೋಗಿದ್ದಾರೆ. ಇವಾಗೆಲ್ಲ ಜೋಡಿಸ್ಕೋಬೇಕು. ಸರಿ, ಊಟ ಮಾಡಿರಂತ ಅಣ್ಣ, ಬಾರಣ್ಣ.
ಇವಾಗ ಹೋಟ್ಲಾಗ ಹೋಗಿ ತಗೊಂಬರೋಣ ಅಂತ ಇದ್ದೆ, ಯಾತನ ಇಡ್ಲಿನ ಯಾತನ ತಾಂಬ ಅಂದ್ಲು, ತಾಂಬತ್ತೀನಿ ಬಿಡಮ್ಮ ಅಂತ, ನಿಮ್ಗೆ ಯಾಕೆ ಸುಮ್ಮನೆ.
ಬಾರಕ್ಕ, ಹೋಟ್ಲಾಗ ಯಾಕೆ ಥರ ಕೇಳಿದೆ ನೀನು? ನಮ್ಮ ಮನೆ ಐತೆ, ಎಮ್ಮೂರ್ ಮನೆ ಐತೆ, ಯಾರ ಮನೆಯಾಗನ ಅಂತೂ ಒಂದಿಷ್ಟು ಉಂಬದ್ಬಿಟ್ಟು ಹೋಟ್ಲಾಗ ತತ್ತೀರಂತೆ. ಏನು ಬೇಡ, ಬರ್ರಿ. ಸರಿ ಆಯ್ತು ಹೇಳಿ, ಬರ್ತೀವಿ. ಈಗಿನ ಎಲ್ಲ ಒಳಕ್ಕೆ ಇಕ್ಕಿದ್ವಿ, ಬರ್ತೀವಿ ನಿಮ್ಮ ಮನೆಗೆ, ಊಟ ಮಾಡ್ತೀವಿ. ಇನ್ನೇನು ಮಾಡೋದು, ಕರಿಯೋರಾಗಕ್ಕೆ ಕರಿಯೋದು, ಕರೀದಿಲ್ದಾರನಾದ್ರೆ ಯಾರು ಕರಿಯಕ್ಕೆ ಹೋಗಲ್ಲ. ಜೀವಿತನಂತ ಅವಳನ್ನ ಕರಿತೀರಾ ನೀವು? ಕರಿಯಲ್ಲ. ಈಗ ನಾವು ನೀವು ಚೆನ್ನಾಗಿರೋದಕ್ಕೆ ಕರಿತೀರಾ ಇಷ್ಟಪಟ್ಟು. ಬರ್ತೀವಿ ಹೇಳಮ್ಮ, ಬರ್ತೀವಿ ಹೇಳು ಮೀನು. ಈಗ ನಾನು ಇಡ್ಲಿನೇನಾದರೂ ತಗೊಂಬತ್ತೀರ, ತಿಂದು ಆಮೇಲೆ ಮಾಡ್ತೀನಿ. ಟೊಮೆಟೊ ಸಾರು ಅನ್ನ ಮಾಡ್ತೀನಿ, ನಮ್ಮ ಮಾಮಗೆ ಆಮೇಲೆ ಒಂದು ಮುದ್ದೆ ಮಾಡಿಕೊಡ್ತೀನಿ. ಇಲ್ಲಾಂದರೆ ಸಾಯಂಕಾಲಕ್ಕಾದ್ರೂ ಮುದ್ದೆ ಮಾಡ್ತೀನಿ. ಮಧ್ಯಾಹ್ನಕ್ಕೆ ಸ್ವಲ್ಪ ಟೊಮೆಟೊ ಸಾರು ಅನ್ನ ಮಾಡೋಣ. ಬೆಳಗ್ಗೆಲೇನೆ ಎಲ್ಲ ಪ್ಯಾಕಿಂಗ್ ಎಲ್ಲ ಬೆಳಗ್ಗೆಲೇನೆ ಎಲ್ಲ ಮಾಡಿಬಿಟ್ವಿ. ಏನಾದರೂ ಇಲ್ಲಿರ್ತೀಯ ಅಂಬೋದು ಏನಾದರೂ ಗೊತ್ತಾಗ್ಬಿಟ್ರೆ ಅವಳ ಜೀವಿತ ಏನಿಲ್ಲ ಯಪ್ಪ, ಎಷ್ಟು ಹೊಟ್ಟೆ ಉರ್ಕೊಂತಾಳೋ ಏನೋ ಗೊತ್ತಿಲ್ಲ. ಇವಳು ಯಾಕಪ್ಪ ಬಂದಿಲ್ಲ ಇದ್ದಾಳೆ ಅಂತೇಳಿ ಹೆಂಗೆ ಬೈಕೆಂತಾಳೋ ಏನೋ ಕಣಕ. ನೀನೇನಾದ್ರೂ ಇಲ್ಲಿ ಬಂದಿರೋ ವಿಷಯ ಅವಳಿಗೆ ಗೊತ್ತಾಗಬೇಕು. ಏನಿಲ್ಲ, ಹೆಂಗೆ ಆಡ್ತಾಳೋ. ಅಯ್ಯೋ, ಅವಳೇ ನನಗೇನು ಕೊಡಲ್ಲ ತಗ, ಏನು ಯಾರಿಗೇನು ಯಾರು ಕೊಡಲ್ಲ.
ನನ್ನ ಹೆಂಡ್ತಿ ಬಗ್ಗೆ ಸುಮ್ಮ ಸುಮ್ಮನೆ ಮಾತಾಡಿದ್ರೆ ಅವ್ರ ಬಾಯಕ್ಕೆ ಹುಳ ಬೀಳೋದೆ ಕಣಮ್ಮ. ಯಾರು ಸುಮ್ಮ ಸುಮ್ಮನೆ ಮಾತಾಡ್ತಾರೋ ಅವ್ರಿಗೆ ಸರಿಯಾಗಿ ಆಗುತ್ತೆ.
ಜೀವಿತನ ವಿಷಯ ಗೊತ್ತಿಲ್ಲ ಅನ್ಸುತ್ತಲ್ಲೇ ನಿಮ್ಮ ಮನೆಯವ್ರಿಗೆ? ಯಾಕೆ ಗೊತ್ತು, ನಾನೆಲ್ಲ ಹೇಳಿದ್ದೀನಿ. ಅವಾಗ ಹಿಂಗೆ ಮದುವೆ ಆಗಿ ಬಂದಿದ್ಲು, ಎಲ್ಲ ಹಿಂಗೆ ಮಾಡಿದ್ಲು ಅವಾಗ ಅಂತೇಳಿ ಎಲ್ಲ ಹೇಳಿದ್ದೀನಿ ಅಪ್ಪನಿಗೆ. ಹೇಳಿಲ್ಲ ಅಂತ ಅನ್ಕೊಂಡಿರ್ತಾಳೆ, ಹೇಳಿಲ್ಲ ಗಂಡಂತಾಗ ಏನೂ ಅಂತ ತಿಳ್ಕೊಂಡಿರ್ತಾಳೆ. ನಾನು ಇಲ್ಲೇ ಈ ಮನೆಯಾಗೆ ಇಲ್ಲೇ ಮನೆ ಮಾಡ್ಕೊಂಡಿದ್ದೀನಿ ಎಂಬ ಅದೇನೋ ಗೊತ್ತಾಗ್ಬಿಟ್ರೆ ಏನಿಲ್ಲ ಅವಳು. ಹಾಂ, ಎಷ್ಟು ಭಯ ಬರುತ್ತೆ ಗೊತ್ತಾ ಅವಳಿಗೆ? ಅಯ್ಯಪ್ಪ, ಇದೇನಪ್ಪ ಇವಾಗ ಹಿಂಗಾಯ್ತು, ಇವಳು ಇಲ್ಲಿ ಬಂದ್ಬಿಟ್ಲಲ್ಲಪ್ಪ ಅಂತ ಹೇಳಿ ಹೆದ್ರಿಕೆ ಬಿಡ್ತಾಳೆ. ಹ್ಞೂನಕ್ಕ, ನಿನಗೆ ಸ್ವಲ್ಪ ಹೆದ್ರತಾಳ ಅವಳು. ಅಯ್ಯೋ, ಇವಳು ಯಾಕಪ್ಪ ಈ ಮಾಲು ಇಲ್ಲೇ ಇದ್ದಾಳೆ? ಹಾಂ, ಇವನು ನೋಡಿದ್ರೆ ಇವನು ಹಿಂಗೆ ಇಲ್ಲಿಗೆ ಬಂದವನೇ. ಓ, ಇವನು ಉದ್ದಂಡಿ ಮಕ್ತಾನು ಬಂದವನೇ, ಉದ್ದಂಡಿನೂ ಬಂದವನೇ. ಹಾಂ, ಉದ್ದಂಡಿ ಯಾಕೆ ಬಂದಪ್ಪ ಇಲ್ಲಿಗೆ? ಇಲ್ಲಿ ಯಾಕ ಈ ಮನೆ ತಗೆಲ್ಲ ಎಲ್ಲ ಸಾಮಾನೆಲ್ಲ ತಂದಿರಂಗಿದ್ದಾರೆ, ಏನೋ ಇಳಿಸಿರಂಗಿದ್ದಾರೆ ಅಲ್ಲೆಲ್ಲನ. ಹಾಂ, ಇವಳು ಯಾಕಪ್ಪ ಮಾಲಿ ಇಲ್ಲಿಗೆ ಬಂದವಳ?
ಏನು ನಮ್ಮೂರ್ಗೂ ಈ ಊರಿಗೂ ಏನು ಹತ್ರ ಕಣಮ್ಮ, ಏನಂತ ದೂರ ಆಗಲ್ಲ. ಆರಾಮ ನಮಗೂ ಊರಿಗೆ ಬೇಕಂದ್ರೆ ಹೋಗಿ ಬರ್ಬೋದು ಹತ್ರ. ಜಲ್ದಿ ಹೋಗಿ ಬರ್ಬೋದು ಕಣಮ್ಮ.
ನೋಡಿ ದೂರ ಐತೆ ಹೇಳು, ಏನಂತ ದೂರ ಇಲ್ಲ ಏನಿಲ್ಲ. ಓಡಾಡ್ಕೊಂಡು ಇರ್ಬೋದು ಅಲ್ಗೂ ಇಲ್ಗೂ, ಹೆಂಗ ಚೆನ್ನಾಗಿರುತ್ತೆ ಹೇಳ್ರಿ. ನಮ್ಗೂ ಇವಾಗ ಒಂಥರ ಖುಷಿ, ನಮ್ಮೂರವೇನೆ ಬಂದಿಲ್ಲ ಇದಾರಪ್ಪ ಅಂಬದು ನಮಗೂ ಒಂಥರ ಖುಷಿ ಆಗುತ್ತೆ. ಅಲ್ಲ, ಈ ಮಾಲಿ ಇಲ್ಲಿ ಬಂದ ಇರ್ತಾಳ? ಹಾಂ, ಹ್ಞೂ, ಅದಕ್ಕೆ ಎಲ್ಲ ಸಾಮಾನೆಲ್ಲ ತುಂಬ್ಕೊಂಬಂದಿರಂಗೆ ಇದ್ದಾರೆ. ನಾನು ಹಂಗೆ ಅನ್ಕೊಂಡೆ, ನಿನ್ನೆಯಿಂದ ಯಾಕೋ ಪರದಾಡ್ತಾ ಇದ್ದಾರೆ, ಏನು ಮಾಡ್ತಾರೆ ಅಂತ. ಓ, ಅವಳು ಇಲ್ಲಿ ಇರ್ತಾಳ? ಹಾಂ, ಅಯ್ಯಯ್ಯಪ್ಪ, ಇವಳು ಇಲ್ಲಿದ್ರೆ ಭಯವಾದಂಗೆ ಆಗುತ್ತೆ ನನಗೆ. ಇವಳು ಒಳ್ಳೆಯವಳಲ್ಲ. ಹ್ಞೂ, ಹೆಂಗೆ ಅಂತಾಳೆ ಹಂಗೇನೆ, ಹೆಂಗೆ ಮಾತಾಡ್ತಾಳೆ. ಯಪ್ಪ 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 ಯಪ್ಪ, ನೋಡ್ಬೇಕು ಹಂಗೆ, ನಂಗೆ ಹಿಂಗೆ ಮಾತಾಡಲ್ಲ. ಇವಳನ್ನ ನೆನೆಸ್ಕೊಂಡ್ರೆ ನನಗೆ ಭಯ ಆದಂಗೆ ಆಗ್ತೈತೆ. ಇದೇನಪ್ಪ ಇದು ಹಿಂಗೆ ಅಂತ ಅನ್ನಿಸುತ್ತೆ. ಏನು ಮಾಡೋದಪ್ಪ ಇವಾಗ, ಏನು ಮಾಡೋದು? ನಿಧಾನಕ್ಕೆ ಜೋಡಿಸ್ಕೊಂಬಂತ್ರಿ. ಇವಾಗ ನಮ್ಮ ಮನೆಗೆ ಊಟ ಮಾಡಿರಂತ ಬರ್ರಿ. ನೋಡು, ನಮ್ಮ ಮನೆ ಚಿತ್ರಾನ್ನ ಗೊಜ್ಜು ಮಾಡಿ ಅನ್ನ ಮಾಡಿದ್ದೀನಿ, ನಮ್ಮ ಮನೆಯಲ್ಲೇ ತಿಂಡಿ ತಿಂತಾರತ್ಲಾಗೆ. ಸರಿ ಆಯ್ತು ಹೇಳು, ನಾನೇನಾದರೂ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ನಾನು ಈಗ ಸ್ವಲ್ಪ ನಾನು ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ, ಖಾಲಿ ಆಗ್ಬಿಡ್ತು. ಅದಕ್ಕೆ ರವೆ ಉಪ್ಪಿಟ್ಟು ಸ್ವಲ್ಪ ಬನ್ಸಿ ರವೆದಾಗಲಿ, ಇಲ್ಲಾಂದರೆ ಶಾವಿಗೆ ಉಪ್ಪಿಟ್ಟೆ ಮತ್ತೆ ಮಾಡ್ಕೊಡೋಣ ಅಂತ ಅಂದ್ಕೊಂಡೆ. ಸರಿ ಆಯ್ತು ಬಿಡು, ಹಂಗಾದ್ರೆ ಇನ್ನೇನು, ನೀನೇ ಮಾಡಿಬಿಡು ನೀನು. ಸರಿ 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 ಆಯ್ತು. ಯಪ್ಪ, ಇವಳು ಯಾಕಪ್ಪ ಇಲ್ಲಿರ್ತಾಳೆ? ಅಲ್ಲ, ಈ ಊರಿಗೆ ಬಂದು ಯಾಕೆ ಇದ್ದಾಳೆ ಇವಳು? ನೋಡೋಕ್ಕಾಗ್ತಿಲ್ಲ ನನಗೆ, ನೋಡೋಕ್ಕಾಗ್ತಿಲ್ಲ. ಇವಳು ಮದುವೆ ಇವಳಿಗೂ ನನಗೂ ಆಗಲ್ಲ. ಈ ಊರಲ್ಲಿ ಬಂದು ಇಲ್ಲೇ ಇದ್ದಾಳೆ ಅಂತಂದರೆ, ಹಾಂ, ಅದೇ ನಮ್ಮನೆ ಎದುರಿಗೆ ಬೇರೆ ಮನೆ ಮಾಡಿಬಿಟ್ಟಿದ್ದಾಳೆ. ಎದುರಿಗೆ ಮನೆ ಕಾಣಿಸುತ್ತೆ ನಿಂತ್ಕೊಂಡು ಮಾತಾಡ್ತಾ ಇರೋದು. ನಾನು ಯಾಕೋ ಎಲ್ಲ ಹಿಂಗೆ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ ಅಂತ ನಾನು ನೋಡಿ ಬಂದೆ. ಎಲ್ಲ ಹಿಂಗೆ ನಿಂತ್ಕೊಂಡು ಮಾತಾಡ್ತಾ ಇದ್ದಾರಲ್ಲ, ಇವ್ರಿಗೆ ಎಷ್ಟು ಇರಬೇಡ. ಒಳ್ಳೆಯ ಸವಾಸ ಆಯ್ತಲ್ಲಪ್ಪ ಇವಾಗ. ನನಗೆ ಮಾಲನ್ ಕಂಡ್ರೆ ಭಯ ಆಗುತ್ತೆ ಸ್ವಲ್ಪ. ನೋಡು, ಹೋಗ್ತಾ ಇದ್ದಾಳೆ ನೋಡು, ಯಾಕೋ ಇಲ್ಲಿ ನಿಂತ್ಕೊಂಡವ್ರಲ್ಲ, ಯಾಕೋ ಏನೋ ಮಾತಾಡ್ತಾ ಇದ್ದಾರೆ ಅಂತೇಳಿ ಹೋಗ್ತಾ ಇದ್ದಾಳೆ. ಹ್ಞೂ, ಮಾತಾಡ್ಕೊಂಡು ಅವಳಿಗೆ ಯಾಕೆ ಇಲ್ಲಿ ಇದ್ದಾರೆ, ಯಾಕೆಲ್ಲ ಈ ಸಾಮಾನೆಲ್ಲ ಇಲ್ಲಿ ಇಳಿಸವ್ರೆ, ಯಾಕತ್ತು ಯಾಕತ್ತು ಅಂತ ತಲೆಯಾಗ ಹುಳ ಬಿಟ್ಕೊಂಡಿರ್ತಾಳೆ. ಅದೇ ಮಾತಾಡ್ತಿದ್ವಲ್ಲ, ಗೊತ್ತಾಗ್ತೈತೆ ಎಲ್ಲ, ಆಮೇಲೆ ಜೋಡಿಸ್ಕೊಂಬಂತ್ರಿ ಅಂತ ಹೇಳಲ್ಲ ಮಾತಾಡ್ತಿದ್ಲಲ್ಲ, ಏನು ಗೊತ್ತಾಗಿರುತ್ತೆ, ಗೊತ್ತಾಗ್ಲಿ ಬಿಡು. ಯಾಕಾದ್ರೂ ಬಂದಿಲ್ಲ ಇದ್ದಾಳಪ್ಪ ಅಂತ ಅನ್ಕೊಂಡಿರ್ತಾಳ ಅವಳು. ಇವಳು ಹೆಂಗೆ ಮಾತಾಡ್ತಾಳೆ, ಹೆಂಗೆ ಅಂತಾಳೆ, ಇವಳು ಯಾಕನ ಬಂದಿಲ್ಲ ಇದ್ದಾಳಪ್ಪ ಅಂತೇಳಿ ಎಷ್ಟು ಬೈಕೆ ಅಂತಾಳೋ ನನ್ನ.
ಏನು ಬಿಡ್ಮಾಲತ್ತ, ಮಲ ಏನು ನಮಗೇನು ಯಾರನ್ನ ಕೊಡಂಗಿದ್ದಾರೆ? ನಮ್ಮ ಜೀವನ ನಾವು ಮಾಡ್ತೀವಿ. ನಮ್ಮ ಜೀವನ ನಾವು ಹೆಂಗೆ ಮಾಡಬೇಕು ಅಂಬೋದು ಚೆನ್ನಾಗಿ ಗೊತ್ತೈತೆ, ಮಾಡ್ತೀವಿ. ಯಾರೇನು ನಮಗೇನು 1 ರೂಪಾಯಿ ಕೊಡಲ್ಲ, ಏನಿಲ್ಲ. ಯಾಕೆ ನೀನು ಅಷ್ಟೊಂದು ಟೆನ್ಷನ್ ತಗೊಂಬಕ್ಕೆ ಹೋಗ್ತೀಯ? ಕಂಡರ ಬಗ್ಗೆ ಬಿಟ್ಬಿಡ್ಬೇಕು. ನಮ್ಮ ಕಷ್ಟ ಅವ್ರ ತಾಗ ಹೇಳ್ಕೊಂಡ್ರೆ ಏನೂ ಬರೋಂಗಿಲ್ಲ. ನಮ್ಮ ಇದು ಏನು ಹೇಳ್ಕೊಂಡ್ರು ಏನೂ ಬರೋಂಗಿಲ್ಲ. ನಾವು ದುಡಿಬೇಕು, ನಾವು ತಿನ್ನಬೇಕು, ನಾವು ಮಾಡಬೇಕು. ಒಟ್ಟಿನಲ್ಲಿ ನಾವು ಚೆನ್ನಾಗಿರ್ಬೇಕು ಅಷ್ಟೇ.
ಹಿಂಗೆ ನಮ್ಮ ಮನೆಗೆ ಯಾರ ಬಗ್ಗೆನೂ ನಿನ್ನ ತಲೆ ಕೆಡಿಸ್ಬೇಡ, ಆರಾಮಾಗಿರು ಅಂತ ಹೇಳ್ತೈತೆ ಅಷ್ಟೇ. ಅಕ್ಕ, ನೀನಾಯ್ತು ನಿನ್ನ ಕೆಲಸ ಆಯ್ತು ಅಮ್ಮಂಗಿರು ಅಷ್ಟೇ. ಇವಾಗ ಯಾಕೆ ಅವ್ರ ಮನೆ ಬಿಡಬೇಕು ಅಂತೇಳಿ ಹೇಳಿದಾರಲ್ಲ, ಅಲ್ಲೂ ಮನೆ ಸಿಗಲ್ಲ ಅಂತೇಳಿ ಬಂದು ಇಲ್ಲಿ ಇದೀವಿ ಅಂತ ಹೇಳ ಅಷ್ಟೇನೆ. ಅಲ್ಲ, ಅವಳು ನಾನು ನೋಡಿ ಏನಾದರೂ ಕೇಣಿ ಕಿತಾಪತಿ ಮಾಡ್ತಾಳಲ್ಲ, ನಾನು ಅವಳ ಸುದ್ದಿಗೆ ಹೋಗಲ್ಲ ಬಿಡು. ನಾನೇನು ಅವಳು ನನ್ನ ಸುದ್ದಿಗೆ ಬಂದರೆ ನಾನಂತೂ ಬಿಡಲ್ಲ. ಅವಳೇನೋ ತಿಳ್ಕೊಬಿಟ್ಟವಳೆ, ಸುಮ್ಮನೆ ಬಿಡ್ತಾಳೆ ಮಾಲು, ಏನಂದ್ರೂ ಅನ್ನಿಸ್ಕೊಬಿಡ್ತಾಳೆ ಅಂತ ತಿಳ್ಕೊಬಿಟ್ಟವಳೆ. ಆದ್ರೆ ನಾನು ಹೆಂಗೆ ಅಂತಂದರೆ ಸರಿಯಾಗಿ ಅಂದ್ಬಿಡ್ತೀನಿ. ನನ್ನ ಸುದ್ದಿಗೆ ಏನಾದರೂ ಬಂದಿದ್ದಾಳೆ ಅಂತಂದ್ರೆ ಸರಿಯಾಗಿ ಮಾಡ್ತೀನಿ ಅವಳಿಗೆ. ಎದ್ರಕಂತಾಳೆ ಬಿಡಕ್ಕ, ಅವಳೇನು ಬರಲ್ಲ ನಿನ್ನ ಸುದ್ದಿಗೆ. ನೀನೇನು ಟೆನ್ಷನ್ ತಗೋಬೇಡ, ಆರಾಮಾಗಿರು.
ಈಗ ಏನು ಯಾರೇನು ಯಾರಿಗೇನು ಕೊಡಲ್ಲಮ್ಮ. ನಮ್ಮ ಜೀವನ ನಾವು ನೋಡ್ಕೋಬೇಕು. ಒಬ್ರ ಮೇಲೆ ಕೇಣಿ ಮಾಡಿದ್ರೆ ಏನು ಬರಂಗೈತೆ? ಹಾಂ, ನಾವು ಇನ್ನೊಬ್ರು ನೋಡಿ ಹೊಟ್ಟೆ ಉರ್ಕೊಂಡ್ರೆ ಏನು ಬರಂಗೈತೆ? ನಾವು ಮಾಡಬೇಕು, ನಾವು ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋ ಅಂತ ಮನ್ಸಿರ್ಬೇಕು. ಇವಾಗ ಎಷ್ಟೋ ಜನ ನನ್ನ ಹೊಗಳ್ತಾರೆ, ಏ ಬಿಡೋ ನೀನು, ಏನೇ ಅಂದ್ರೂ ತಿಪ್ಪ, ಇಂಥ ವಯಸ್ಸಿನಾಗ ನೀನು ಹಿಂಗಿದ್ರೂ ನೀನು ಇಟ ಒಟ ದುಡ್ಡು ಇಕ್ಕೊಂಡಿದ್ಯಾ, ಬುದ್ಧಿವಂತ ಆಗಿದೀಯ, ಒಳ್ಳೆ ಒಳ್ಳೆ ಮಗನಾಗಿ ನಿಮ್ಮ ಅಪ್ಪಯ್ಯನ ನೋಡ್ಕೊಂಡು ಇವತ್ತು ಬಿಡು ನಮ್ಮಮ್ಮ ಇಲ್ಲ ಅಂತೇಳಿ ನಿಮ್ಮ ಅಪ್ಪಯ್ಯನ ಬಿಟ್ಟೋಗಾರು, ಬಿಟ್ಟೋಗ ನಿನ್ನೊಬ್ರು ಯಾರನ್ನ ಆಗಿದ್ರೆ ನಿಮ್ಮ ಅಪ್ಪಯ್ಯನ ವಯಸ್ಸಾಗಿರೋ ಅಂತ ನಿಮ್ಮ ಅಪ್ಪಯ್ಯಗೆ ಮಾಡಿಕ್ಕೊಂಡು ಮನೆಯಾಗೆ ನೀನು ಬುದ್ಧಿವಂತ ಆಗಿದೆಯಾ ಕಣ ಅಂತಿಪ್ಪ ಅಂತೇಳಿ ತುಂಬ ಜನ ನನ್ನ ಹೊಗಳುತ್ತಾರೆ.
ಎಷ್ಟೊತ್ತು ನೋಡ್ಬೇಕು ಹೇಳೋಣ, ಮನುಷ್ಯರನ್ನ ನೋಡಿದ್ರೆ ಗೊತ್ತಾಗ್ತೈತೆ ನಿಮ್ಮ ಒಳ್ಳೆತನ ಏನು, ಗುಣ ಏನು ಅಂತೇಳಿ ನಿಮ್ಮನ್ನ ನೋಡಿದ್ರೆ ಗೊತ್ತಾಗ್ತೈತೆ.
ಈಗಳಮ್ಮ, ನಾನು ಎಲ್ಲದಕ್ಕೀಗ ನಮ್ಮ ಆಯಮ್ಮ ಬಂದಾಗಿಂದನೂ ಎಲ್ಲ ನಮ್ಮ ಆಯಮ್ಮನೇ ನೋಡ್ಕೊಂಬೋದು. ನಾನು ಇವಾಗ ಅವಳಿಗೆ ಜವಾಬ್ದಾರಿ ಎಂಬುದು ಎಲ್ಲ ಕೊಟ್ಬಿಟ್ಟಿದ್ದೀನಿ. ಇವಾಗೆಲ್ಲ ನಮ್ಮ ಮನೇದು ಏನಿದ್ರು ಅವಳೇ ನೋಡ್ಕೊಂಡು ನಮ್ಮನ್ಗೆಲ್ಲನ ಮಾಡಿಕೊಂಡು ನಾನು ನಮ್ಮಪ್ಪ ಇನ್ನೂ ನೋಡ್ಕೊಂತ ಇದ್ದಾಳೆ. ಇವಾಗ ಹೆಂಗತ್ತ ನಮಗೂ ಇವಾಗ ನಮ್ಮ ಮಾಲು ಬಂದಿರೋದ್ರಿಂದನ ನಮ್ಮ ಅಪ್ಪಯ್ಯಗಾಗಲಿ ನನಗಾಗಲಿ ತುಂಬ ಧೈರ್ಯ ಕಣಮ್ಮ. ನಮ್ಮ ಅಪ್ಪ ಅಂತೂ ಅಯ್ಯೋ ನಿನ್ನ ಮದುವೆ ಆಗಲಿಲ್ಲಲ್ಲ ಪಾಪ, ನಾನು ಸತ್ರ ನಿನ್ಗೆ ಯಾರೋ, ನೀನು ಒಬ್ಬಂಟಿ ಆಗ್ತಿ ಕಣೋ, ನೀನು ಒಬ್ಬಂಟಿ ಆಗ್ತಿ ಕಣೋ ಅಂತ ನಮ್ಮ ಅಪ್ಪ ಅಂತೂ ಗೋಳಾಡೋದು. ಹೆಂಗೋ ಮಾಲು ಚೆನ್ನಾಗಾದ್ಲು, ನನ್ನ ಮಾಲನ್ ಮದುವೆ ಆದೆ, ಹೆಂಗೋ ಅತ್ಲಾಗೆ ಚೆನ್ನಾಗಿ ಇದ್ದೀವಿ. ದೇವ್ರ ದಯದಿಂದನ ದೇವ್ರು ನನಗೆ ಒಳ್ಳೇದು ಮಾಡ್ದ. ಮಾಲು ಚೆನ್ನಾಗಿ ಆಗ್ಬೇಕಾದ್ರೆ ನನಗೆ ಲಗ್ನದ ಬಾಳನೇ ಇಲ್ಲ ಅಂತ ಅನ್ಕೊಬಿಟ್ಟಿದ್ದೆ ನಾನು. ನನಗೆ ಇನ್ನೇನು ನನ್ನ ಜೀವನದಲ್ಲಿ ಮದುವೆ ಆಗಲ್ಲ ಅಂತ ತಿಳ್ಕೊಂಡಿದ್ದೆ. ಮಾಲು ಚೆನ್ನಾಗಿ ಆಗಬೇಕಾಗಿತ್ತು, ನನಗೆ ಮದುವೆ ಆಗಬೇಕಾಗಿತ್ತು. ನೋಡೋದು ಪರಮಾತ್ಮ ದೇವರಮ್ಮನ ಹಿಂಗೆ ಯಾವ ಥರ ನೋಡು, ಮದುವೆ ಅನ್ನೋದು ಸುಮ್ಮನೆ ಅಲ್ಲ, ಅದು ಎಲ್ಲೋ ಇಲ್ಲ, ಅದು ಇಂಥರ್ಗೆ ಇಂಥವ್ರು ಅಂತ ಬರ್ದಿರುತ್ತೆ ಕಣಮ್ಮ ಹಣೆಯಲ್ಲಿ, ಅದು ಸುಮ್ಮನೆ ಅಲ್ಲ. ನಾನು ಎಷ್ಟು ನಮ್ಮಪ್ಪ ನಮ್ಮಮ್ಮ ಯಾವಾಗ ಮದುವೆ ಮಾಡೋಕ್ಕಂತ ನೋಡ್ತಾ ಅವಾಗ ಯಾಕೆ ಆಗಲೇ ಇಲ್ಲ. ಅವಾಗ ತುಂಬ ಸ್ವಲ್ಪ ರಿಸ್ಕ್ ತಗೊಂಡ್ವಿ. ಯಾಕೆ ಅವಾಗ ಆಗಲಿಲ್ಲ ಬಿಡು. ಅದೆಷ್ಟೇ ನಾವೇನೇನು ನಮ್ಮಮ್ಮ ಭಾಳ ಆಸೆ ಕೇಳಿತ್ತಂದ್ರೆ ನಾನು ಮದುವೆ ಮಾಡಬೇಕು ಅಂತ. ಯಾವ ಹುಡುಗಿಯರು ಒಪ್ತಿರ್ಲಿಲ್ಲ, ಏನಿಲ್ಲ. ನನಗೂ ಇಷ್ಟ ಇರಲಿಲ್ಲ ಕಣಮ್ಮ ಮದುವೆ ಆಗಾಕಿ.
ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ನಮ್ಮ ಅಯ್ಯಪ್ಪ ನಾನು, ನಮ್ಮ ಮಾಮ ಮೂವರು ಈ ಊರಿಗೆ ಶಿಫ್ಟ್ ಆದ್ವಿ. ಮನೆ ಖಾಲಿ ಮಾಡ್ಕೊಂಡೆಲ್ಲ ಇಲ್ಲಿಗೆ ಬಂದ್ವಿ. ಆ ಜೀವಿತಾಗ ನೋಡಿ ಸ್ವಲ್ಪ ಇವಾಗ ಶಾಕ್ ಆಗೈತೆ. ಮಾಲು ಇಲ್ಲಿಗೆ ಬಂದಿದ್ದಾಳಲ್ಲಪ್ಪ, ಯಾಕಪ್ಪ ಇಲ್ಲಿಗೆ ಬಂದ್ಲು ಅಂತ ಅವಳಿಗೆ ಸ್ವಲ್ಪ ಶಾಕ್ ಆಗಿರುತ್ತೆ ಇವಾಗ. ನೋಡ್ತಾ ಇರ್ರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.